ನಮಸ್ಕಾರ ನಮ್ಮ ಕರ್ನಾಟಕ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತೊಂದು ತುಂಬಾನೇ ವಿಭಿನ್ನವಾಗಿರ್ತಕ್ಕಂಥದ್ದು ಮತ್ತು ಕಳವಳಕಾರಿಯಾಗಿರ್ತಕ್ಕಂಥ ಸುದ್ದಿಯನ್ನು ನಾನು ಇಲ್ಲಿ ತಂದಿರ್ತಕ್ಕಂಥದ್ದು. ಏನಪ್ಪಾ ಅದು ಸುದ್ದಿಯಪ್ಪ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡಬಹುದು ಶಾಲೆಗಳಲ್ಲಿ ಮತ್ತು ವಸತಿ ನಿಲಯಗಳಲ್ಲಿ ಹೆಣ್ಣು ಮಕ್ಕಳು ಏನಿದಾರಪ್ಪ ಅಂದ್ರೆ ವಿದ್ಯಾರ್ಥಿ ಜೀವನದಲ್ಲಿಯೇ ಗರ್ಭಿಣಿ ಆಗ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ, ಹೆರಿಗೆಗಳಾಗ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ. ತುಂಬಾನೇ ಇದು ಶೋಚನೀಯವಾಗಿರ್ತಕ್ಕಂಥ ಒಂದು ಸುದ್ದಿ ಅಂತಾನೂ ಹೇಳ್ಬೋದು. ಯಾಕಪ್ಪ ಈಗ ಅಂತದ್ದೇ ಮತ್ತೊಂದು ಘಟನೆ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥದ್ದು. ಎಲ್ಲಪ್ಪ ಅಂದ್ರೆ ಕೊಪ್ಪಳ ಜಿಲ್ಲೆಯ ಕುಕನೂರಿನ ಒಂದು ವಸತಿ ನಿಲಯದಲ್ಲಿ. ಹೌದು, ಏನಪ್ಪಾ ಅದು ವಿಷಯ ಅಂತ ಹೇಳ್ಬಿಟ್ಟು ನೋಡಿದಾಗ ಇಲ್ಲಿ ಏನು 10ನೇ ತರಗತಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿನಿ ಗಂಡು ಮಗುವಿಗೆ ವಸತಿ ನಿಲಯದ ಶೌಚಾಲಯದಲ್ಲಿ ಜನ್ಮ ಕೊಟ್ಟಿರ್ತಕ್ಕಂಥ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಒಟ್ಟು ಏನಪ್ಪಾ ಅಂದ್ರೆ 6 ಜನರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿರ್ತಕ್ಕಂಥದ್ದು ಕುಕನೂರ್ ಪೊಲೀಸ್ ಠಾಣೆಯಲ್ಲಿ. ಅದರಲ್ಲಿ 3 ವೈದ್ಯರು ಸೇರಿದಂತೆ 3 ಶಿಕ್ಷಕರು ಕೂಡ ಇರ್ತಕ್ಕಂಥದ್ದು. ವಸತಿ ನಿಲಯದ ಏನು 3 ಸಿಬ್ಬಂದಿಗಳನ್ನು ಕೂಡ ಇಲ್ಲಿ ಅಮಾನತು ಮಾಡಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇದು ಎಂತ ಶೋಚನೀಯ ಸ್ಥಿತಿ ಬಂದಿದೆಯಪ್ಪ ಅಂದ್ರೆ ವಿದ್ಯಾರ್ಥಿ ಜೀವನದಲ್ಲಿ ಏನಿದೆಲ್ಲ ಇಂತಹ ಕರ್ಮಾದಿಗಳು ಬೇಕಾ ಅಂತಕ್ಕಂಥದ್ದು ಕೂಡ ನಮ್ಗೆ ಒಂದ್ ಕಡೆ ಆದ್ರೆ, ವಿದ್ಯಾರ್ಥಿ ಜೀವನದಲ್ಲಿ ಗೊತ್ತಿಲ್ಲದೇನೆ ಏನಾಗ್ತಾ ಇದೆಯಪ್ಪ ಅಂದ್ರೆ ಏನ್ ಮುಗ್ಧ ವಿದ್ಯಾರ್ಥಿಗಳು ಇರ್ತಾರಲ್ಲ, ಆ ವಿದ್ಯಾರ್ಥಿನಿಯರ ಮೇಲೆ ನಂಬಿಸಿ ಅವರಿಗೆ ಏನಪ್ಪಾ ಅಂದ್ರೆ ಒಂದ್ ರೀತಿಲಿ ಆಸೆಯನ್ನ ತೋರಿಸಿ ಯಾವುದೋ ಒಂದು ರೀತಿಯಲ್ಲಿ ಅವರನ್ನ ಮನಸ್ಥಿತಿಯನ್ನ ಕೆಡಿಸಿ ಅಂತವ್ರ ಮೇಲೆ ಮಕ್ಕಳ ಮೇಲೆ ಅತ್ಯಾಚಾರ ಮಾಡತಕ್ಕಂಥ ಪ್ರಕರಣಗಳು ಕೂಡ ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಕೆಲವು ಕೂಡ ಈಗ ವಸತಿ ನಿಲಯದ ಸಿಬ್ಬಂದಿಗಳ ನಿರ್ಲಕ್ಷ್ಯವೂ ಕೂಡ ಹೌದು ಅನ್ಬೋದು. ಅದ್ರ ಜೊತೆಗೆ ಏನಿಲ್ಲಿ ವೈದ್ಯರುಗಳು ಏನಿರಲ್ಲ, ಚಿಕಿತ್ಸೆ ಮಾಡತಕ್ಕಂಥ ವೈದ್ಯರುಗಳ ಏನು ಕರ್ತವ್ಯ ಲೋಪವು ಕೂಡ ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾದ್ರೆ ಏನದು ಘಟನೆಯಲ್ಲಿ ನಡೆದಿರ್ತಕ್ಕಂಥದ್ದೇನು, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಸ್ವತಃ ವಿದ್ಯಾರ್ಥಿನಿಯನ್ನೇ ವಿಚಾರಿಸಿದಾಗ ವಿದ್ಯಾರ್ಥಿನಿ ಹೇಳಿರ್ತಕ್ಕಂಥದ್ದು ಇಷ್ಟೇ, ಏನು ಈಗ ತಾನು ಗರ್ಭಿಣಿ ಆಗಲಿಕ್ಕೆ ಮತ್ತು ಹೆರಿಗೆಗೆ ಕಾರಣ ಆಗಿರ್ತಕ್ಕಂಥವ್ರು ಏನಿದಾನಲ್ಲ ಆರೋಪಿ, ಆತ ತಾನು 8ನೇ ತರಗತಿ ಓದ್ತಾ ಇರ್ಬೇಕಾದ್ರೆ ತನಗೆ ಪರಿಚಯ ಇರತಕ್ಕಂಥದ್ದು. ಆತ ಏನ್ ಮಾಡಿದ್ನಪ್ಪ ಅಂದ್ರೆ ನನ್ನನ್ನ ಪ್ರೀತಿಸ್ತಾ ಇದ್ದ, ಮದುವೆಯಾಗಿಯೂ ಕೂಡ ನನ್ನನ್ನ ನಂಬಿಸಿದ್ದ, ನಿನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟು ನನ್ನನ್ನ ನಂಬಿಸಿ ಕೊನೆಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಶಾಲೆ ಮುಗಿದ ಬಳಿಕ ಹಲವಾರು ಬಾರಿ ನನ್ನ ಜೊತೆ ಲೈಂಗಿಕ ಸಂಪರ್ಕವನ್ನು ಕೂಡ ಮಾಡಿದ್ನು ಅಂತಕ್ಕಂಥ ಒಂದು ಮಾತನ್ನ ಏನು ಆ ವಿದ್ಯಾರ್ಥಿನಿ ಹೇಳಿರ್ತಕ್ಕಂಥದ್ದು. ಹಾಗಾದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮುಂದೆ ಏನೆಲ್ಲ ಬೆಳವಣಿಗೆಗಳು ಆದವು ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ಇಲ್ಲಿ ನಾವು ನೋಡಬಹುದು, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯವರು ದೂರನ್ನು ನೀಡಿರ್ತಕ್ಕಂಥದ್ದು. 6 ಜನರ ಮೇಲೆ ಎಫ್ಐಆರ್ ಆಗಿರ್ತಕ್ಕಂಥದ್ದನ್ನ ನಾನು ನಿಮ್ಗೆ ತಿಳಿಸಿದೆ. ಆ 6 ಜನರು ಯಾರಪ್ಪ ಅಂದ್ರೆ ಹನುಮಗೌಡ, ಶಶಿಕಲಾ ಮತ್ತು ಶಿಕ್ಷಕರಾಗಿರ್ತಕ್ಕಂಥ ಪ್ರಭಾಕರ್ ಭಜಂತ್ರಿ, ಯಂಕಪ್ಪ ಪೂಜಾರ್ ಮತ್ತು ಅದ್ರ ಜೊತೆಗೆ ಏನಿದೆಯಲ್ಲ ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಕುಕನೂರು ತಂಡ ಏನಿದೆಯಲ್ಲ, ಆ ಕುಕನೂರು ತಂಡದಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಕ್ಕಂತಹ ಭರತೇಶ ಮತ್ತು ಸಬಿಯಾ ಅಂತಕ್ಕಂಥ ವಿರುದ್ಧ ಕುಕನೂರು ಪೊಲೀಸ್ ಠಾಣೆಯಲ್ಲಿ ಏನಾಗಿದೆ ದೂರು ದಾಖಲಾಗಿರ್ತಕ್ಕಂಥದ್ದು.
ಈಗ ವಸತಿ ನಿಲಯದ ಮೂವರನ್ನು ಕೂಡ ಅಮಾನತು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಅಡುಗೆ ಮೇಲ್ವಿಚಾರಕಿಯರು ಬರ್ತಾರ, ಅಡುಗೆ ಸಹಾಯಕಿಯರು ಸೇರಿದಂತೆ ಪಾರ್ವತಿ, ಪ್ರಿಯಾಂಕಾ ಅಂತಕ್ಕಂಥವ್ರನ್ನ ಸೇರಿ ಮೂವರನ್ನ ಅಮಾನತು ಮಾಡಿರ್ತಕ್ಕಂಥದ್ದು ತಿಳಿದು ಬಂದಿರತಕ್ಕಂಥದ್ದು. ಈಗ ಇದು ಏನ್ ತೋರಿಸ್ಕೊಡ್ತಾ ಇದಪ್ಪ ಅಂದ್ರ, ವಸತಿ ನಿಲಯದಲ್ಲಿ ಏನು ಮಕ್ಕಳನ್ನ ಯಾರ ನಂಬಿಕೆಯ ಮೇಲೆ ಬಿಟ್ಟು ಬರಬೇಕು, ಹಾಗಾದ್ರೆ ಮಕ್ಕಳ ಭವಿಷ್ಯಕ್ಕೆ ಇನ್ಯಾವ ರೀತಿಯಾಗಿರ್ತಕ್ಕಂಥ ಚ್ಯುತಿಗಳು ಬರ್ತಕ್ಕಂಥ ಸಾಧ್ಯತೆ ಐತಿ ಅಂತಕ್ಕಂಥದ್ದನ್ನ ಇವತ್ತಿನ ಪೋಷಕರು ಮತ್ತು ಪಾಲಕರು ಮನವರಿಕೆ ಮಾಡಿಕೊಂಡು ಮುಂದೆ ಹೆಜ್ಜೆ ಇಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದಿರತಕ್ಕಂಥ ನಾವಿಲ್ಲಿ ಕಾಣ್ತಾ ಇದೀವಿ. ಹಾಗಾದ್ರೆ ಇವತ್ತಿನ ಮಕ್ಕಳು ಯಾವ ಒಂದು ಮಾರ್ಗದಡಿ ನಡೀತಾ ಇದಾರ, ಈ ರೀತಿ ಅಡ್ಡದಾರಿ ಹಿಡಿಲಿಕ್ಕೆ ಕಾರಣ ಏನು? ಇಲ್ಲಿ ಸಂಸ್ಕಾರದ ಕೊರತೆ ಇದೇನೋ, ಶಿಕ್ಷಣದ ಕೊರತೆ ಇದೇನೋ, ಅಥವಾ ಸಂಸ್ಕೃತಿಯ ಕೊರತೆ ಇದೇನೋ ಅಂತಕ್ಕಂಥದ್ದನ್ನ ನಾವು ಮನಗೊಂಡು ಮಕ್ಕಳನ್ನ ಏನೋ ಒಂದು ಒಳ್ಳೆಯ ಸ್ವಾಸ್ಥ್ಯ ಮತ್ತು ಸ್ವಚ್ಛತೆಯ ಸಮಾಜದೆಡೆಗೆ ನಡೆಸಬೇಕು. ಆ ನಡೆಸುವುದರ ಜೊತೆಗೆ ಏನಪ್ಪಾ ಅಂದ್ರೆ ಮಕ್ಕಳಲ್ಲಿ ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳನ್ನು ಬಿತ್ತುವಲ್ಲಿ ಇವತ್ತಿನ ಶೈಕ್ಷಣಿಕ ಸ್ಥಿತಿಗತಿಗಳು ಬೆಳವಣಿಗೆ ಆಗಬೇಕು ಅಂತಕ್ಕಂಥ ಒಂದು ಮಾತನ್ನು ನಾನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಇದೊಂದು ಶೋಚನೀಯವಾಗಿರ್ತಕ್ಕಂಥ ಸುದ್ದಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಮುಂಬರ್ತಕ್ಕಂಥ ಪೀಳಿಗೆ ಇನ್ಯಾವ ಮಾರ್ಗದಡಿ ಸಾಗಿತು ಅಂತಕ್ಕಂಥ ಒಂದು ಭಯ ಕೂಡ ಇವತ್ತಿನ ಪಾಲಕರ ಮತ್ತು ಪೋಷಕರಲ್ಲಿ ಇರ್ತಕ್ಕಂಥದ್ದು. ವಸತಿ ನಿಲಯದಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದೀವಿ. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇಂತಹ ಘಟನೆಗಳು ಆಗಿರ್ತಕ್ಕಂಥದ್ದು ಕಂಡು ಬಂದಿದ್ರು ಕೂಡ ಮತ್ತೆ ಮತ್ತೆ ಮಕ್ಕಳ ಅಂದ್ರೆ ಏನು ವಿದ್ಯಾರ್ಥಿ ಜೀವನದಲ್ಲಿ ವಿದ್ಯಾರ್ಥಿನಿಯರು ಗರ್ಭಿಣಿ ಆಗ್ತಕ್ಕಂಥದ್ದು ಮತ್ತು ಹೆರಿಗೆಗಳಾಗ್ತಕ್ಕಂಥದ್ದನ್ನ ಕಾಣ್ತಾ ಇದ್ರು. ಇದು ವಿದ್ಯಾರ್ಥಿನಿ ಜೀವನಕ್ಕೆ ಅಥವಾ ವಿದ್ಯಾರ್ಥಿಗಳ ಜೀವನಕ್ಕೆ ಏನಪ್ಪಾ ಅಂದ್ರ ಒಂದು ರೀತಿಯಲ್ಲಿ ಧಕ್ಕೆ ತರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇಂತಹ ಕೆಲವೊಂದಿಷ್ಟು ಸುದ್ದಿಗಳನ್ನ ತಮ್ಮ ಗಮನಕ್ಕೆ ತರ್ತಾ ಇರ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. JOURNALIST HANAMANTH AIHOLE, ನಮಸ್ಕಾರ.